ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಆ, ಅಧ್ಯಾಯ ಸಂಖ್ಯೆ ಐದು ಇಲ್ಲಿ ಬರುವಂಥ ಒಂದು ಆಮ್, ಸೈದ್ಧಾಂತಿಕವಾಗಿ ಇರುವಂಥ ಒಂದು ಪ್ರಶ್ನೆಯನ್ನು ನಾವು ಇವತ್ತು ಚರ್ಚೆ ಮಾಡೋಣ. ಇದು ಎರಡನೇ ಒಂದು ಇಂಪಾರ್ಟೆಂಟ್ ಅಂತ ನಾವು ಹೇಳ್ಬೋದು ಆ್ಯನ್ಯುವಲ್ ಎಕ್ಸಾಮಿಗೆ. ಮಾರುಕಟ್ಟೆ ಸಮತೋಲನ ಅನ್ನುವಂಥ ಒಂದು ಚಾಪ್ಟರ್ ವಿದ್ಯಾರ್ಥಿಗಳೇ. ಈ ಚಾಪ್ಟರ್ನಲ್ಲಿ ಇದು ಎರಡನೇ ಪ್ರಶ್ನೆ ಇದೆ. ಸೊ ತುಂಬ ಸಲ ಇದು ಎಕ್ಸಾಮಿಗೆ ಕೇಳಿಲ್ಲ, ಆದರೂ ಕೂಡ ಬರುವಂಥ ಸಾಧ್ಯತೆ ಇದೆ. ಸೊ ಇಲ್ಲಿ ಪ್ರಶ್ನೆ ಏನು ಬರ್ಬೋದು ಅಂತಂದರೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಯ, ಹೌದಾ, ಏಕಕಾಲಕ ಏಕಕಾಲದ ಪಲ್ಲಟಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅನ್ನುವಂಥದ್ದು, ಹೌದಾ? ಇದು ಆರು ಅಂಕದ ಪ್ರಶ್ನೆ ಇದೆ ಸ್ನೇಹಿತರೆ. ಸೊ ಇಲ್ಲಿ ನಾವು ಏನು ನೋಡಬೇಕಾಗಿದೆ ಅಂದರೆ, ಒಂದಿಷ್ಟು ಊಹೆಗಳನ್ನು ಮಾಡೋದಾಗಲಿ ಅಥವಾ ಒಂದಿಷ್ಟು ಕಾನ್ಸೆಪ್ಟ್ಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ, ಸೊ ಇಲ್ಲಿ ಯಾವ ಯಾವ ಕಾರಣಕ್ಕಾಗಿ ಸೊ ಪೂರೈಕೆ ರೇಖೆ ಮತ್ತು ಬೇಡಿಕೆ ರೇಖೆಗಳನ್ನು ಪಲ್ಲಟವಾಗುತ್ತೆ ಅನ್ನುವಂಥದ್ದು ನಾವು ನೋಡಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಸೊ ತುಂಬ ಸರ್ತಿ ಈ ಕ್ವಶನ್ಸು ಬಂದಿಲ್ಲ ಅಂದ್ರೂ ಕೂಡ ನಮಗೆ ಬೇರೆ ಬೇರೆ ಒಂದು ಇದಕ್ಕೆ ಇದು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಸೊ ಯಾವ ಯಾವ ಕಾರಣಕ್ಕಾಗಿ ಇದನ್ನು ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗಬೇಕು ಆಗತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಏನು ಮಾಡ್ತಾ ಇದ್ದೀನಿ ಅಂದರೆ, ಇದು ತೊಗೊಳ್ತಾ ಇದ್ದೀನಿ, ಡಯಾಗ್ರಾಮ್ಸನ್ನು ನಿಮ್ಗೆ ಹಾಕ್ತೀನಿ. ಹಾಕಾದ ನಂತರ ನಿಮ್ಗೆ ಒಂದಿಷ್ಟು ಐಡಿಯಾ ಬರುತ್ತೆ ಸ್ನೇಹಿತರೆ. ಆಮೇಲೆ ಕಂಟೆಂಟಿಗೆ ನಾವೇನು ಮಾಡೋಣ ರೀ, ಮೂವ್ ಆಗೋಣ, ಸರಿನಾ? ಎಸ್. ಸೊ ಮೊದಲನೇದಾಗಿ ಇಲ್ಲೊಂದು ಡೈಗ್ರಾಮ್ಸ್, ಇಲ್ಲಿ ಎರಡು ಡೈಗ್ರಾಮ್ಸು ಎಟ್ ಎ ಟೈಮ್ ಹಾಕಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಎರಡು ಡೈಗ್ರಾಮ ಎಟ್ ಎ ಟೈಮ್ ಆಗಿ ತೊಗೊಂಡಿರ್ತೀನಿ, ನೆನಪಿರಲಿ. ಸೊ ಮೊದಲನೇ ಡೈಗ್ರಾಮ್ನಲ್ಲಿ ಏನು ಮಾಡೋಣ ಅಂದರೆ, ಪ್ರೈಸನ್ನು ಕಾನ್ಸ್ಟೆಂಟಾಗಿ ಇಟ್ಕೊಳ್ಳೋಣ. ಏನು ಮಾಡೋಣ ರೀ, ಪ್ರೈಸ್ ಏನಿದೆ ಅಲ್ಲ ಅದು ಕಾನ್ಸ್ಟೆಂಟ್ ಅಂತ ಇಟ್ಕೊಳ್ಳೋಣ, ನೆನಪಿರಲಿ. ಹಾಂ, ಆ ನಂತರ ಇಲ್ಲಿ ಏನಿದೆ ಇದನ್ನು ಕೂಡ ಪ್ರೈಸ್ ಅಂತಲೇ ಹಾಕೊಳ್ಳೋಣ, ಇರಲಿ. ಸೊ ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಕ್ವಾಂಟಿಟಿಯಲ್ಲಿ ಬದಲಾವಣೆ ಮಾಡ್ಬೋದಾ ಅಂತ ನೋಡೋಣ, ಹೌದಾ? ಸೊ ಮೊದಲನೇದಲ್ಲಿ ಏನು ಮಾಡೋಣ ಅಂದರೆ, ಪ್ರೈಸ್ ಅಂತ ನಾವು ಕಾನ್ಸ್ಟೆಂಟ್ ಆಗಿ ತೆಗೆದುಕೊಂಡಿವಿ ಅಂದರೆ, ಇಲ್ಲಿ ಎರಡು ಕರ್ವ್ಗಳನ್ನು ತೊಗೋಬೇಕಾಗತ್ತೆ. ಸೊ ಕ್ವಾಂಟಿಟಿ ಕ್ಯೂ ಒನ್, ಇದಕ್ಕೆ ನಾವು ಪಿ ಸ್ಟಾರ್ ಅಂತ ಅನ್ಬೋದು ಅಥವಾ ಪಿ ಅಂತ ಆರಂಭಿಕ. ಸೊ ಇದನ್ನು ಕೂಡ ಪಿ ನಿ ಅಂತ ಆಗಿರಲಿ ಅಂತ ಅನ್ಕೊಳ್ಳೋಣ, ಸರಿನಾ? ಎಸ್. ಸೊ ಈಗ ಕ್ವಾಂಟಿಟಿ ಒನ್ ಇದೆ, ಇಲ್ಲಿ ಕ್ವಾಂಟಿಟಿ ಟೂ ಇದೆ ಅಂತ ಅನ್ಕೊಳ್ಳೋಣ. ಕ್ವಾಂಟಿಟಿ ಟು ಅಥವಾ ಪಿ ಸ್ಟಾರ್ ಇದ್ದರೆ ಇದು ಕ್ಯೂ ಸ್ಟಾರ್ ಅಂತ ಇರಲಿ, ಓಕೆ, ಸರಿನಾ? ಹಾಂ, ಇವಾಗ ಏನಾಗಿದೆ ಅಂದರೆ, ಪ್ರೈಸ್ ಏನಾಗ್ತಾ ಇದೆ ಅಂದರೆ ಕೆಳಗಡೆ ಇಲ್ಲಿ ನೋಡಿರಿ, ಎರಡನೇದು ಏನಾಗಿದೆ, ಪ್ರೈಸ್ನಲ್ಲಿ ಬದಲಾವಣೆ ಆಗಿದೆ. ಸೊ ಫಸ್ಟ್ ಒನ್ನಲ್ಲಿ ಪ್ರೈಸ್ ಬದಲಾವಣೆ ಇಲ್ಲ, ಕ್ವಾಂಟಿಟಿಯಲ್ಲಿ ಬದಲಾವಣೆ ಆಗಿದೆ ಅಂತ. ಇಲ್ಲಿ ನಾವು ಬೇಕಾದರೆ ಪಿ ಟು ಅಂತ ಅನ್ಕೊಳ್ಳೋಣ, ಸರಿನಾ? ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಕಲರನ್ನು ಚೇಂಜ್ ಮಾಡ್ಕೋತೀನಿ ಸ್ನೇಹಿತರೆ, ಹೌದಾ? ಸೊ ಯಾವ ಕಲರ್ ತೊಗೊಳ್ಳೋಣ, ವೈಟ್ ತೊಗೊಳ್ಳೋಣ ಸ್ನೇಹಿತರೆ, ಹೌದಾ? ಈಗ ಇಲ್ಲಿ ಎರಡು ರೇಖೆಗಳು ನಿಮ್ಗೆ ಸಿಗುತ್ತೆ. ಒಂದು ಡಿಮ್ಯಾಂಡ್ ರೇಖೆ. ಸೊ ಡಿಮ್ಯಾಂಡ್ ರೇಖೆ ಯಾವ ರೀತಿಯಾಗಿ ಸಿಗುತ್ತೆ ನೋಡಿ, ಎಡದಿಂದ ಬಲಕ್ಕೆ. ಎಸ್, ಹಾಂ, ಇದು ಏನಾಗುತ್ತೆ, ಎಡದಿಂದ ಬಲಕ್ಕೆ ಇಳಿಮುಖವಾಗುತ್ತೆ. ಸೊ ಇವಾಗ ಡಿ not ಅಂತ ತಗೊಳ್ಳೋಣ ಅಥವಾ ಡಿ ಝೀರೋ ಅಂತ ತಗೊಳ್ಳೋಣ, ಸರಿನಾ? ಸೊ ಮೊದಲನೇದು ಏನಿದೆ ಅಲ್ಲ, ಕೆಳಗಡೆ ಇರುವಂಥದ್ದು ಡಿ ಝೀರೋ ಅಂತ ಕನ್ಸಿಡರ್ ಮಾಡ್ತೀವಿ. ಕಾಣಿಸ್ತಾ ಇಲ್ಲಲ್ಲ? ಸೊ ಇಲ್ಲೂ ವೈಟ್ ಇದೆ, ಇರಲಿ ಪರವಾಗಿಲ್ಲ. ಇದು ಕಲರ್ ಮತ್ತೆ ಚೇಂಜ್ ಮಾಡ್ಕೋಬೋದು.
ಎಸ್, ಸೊ ಇಲ್ಲಿ ಏನು ಮಾಡೋಣ ಗೊತ್ತಾ ಸ್ನೇಹಿತರೆ? ಯೆಲ್ಲೋ ಕಲರ್ ತೊಗೊಂಡ್ಬಿಡೋಣ. ಸೊ ಇಲ್ಲಿ ನೋಡಿ, ಡಿ ಝೀರೋ ಅಂತಿದೆ, ಇದು ಡಿ ಒನ್ ಅಂತ ಅನ್ಕೊಳ್ಳೋಣ, ಸರಿನಾ? ಸೊ ಕೆಳಗಡೆ ಆಲ್ರೆಡಿ ಸೇಮ್ ಇರುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಕೂಡ ಕಲರನ್ನು ವೈಟೇ ಹಾಕ್ತೀನಿ ನಿಮಗೆ, ಲೈನನ್ನು ಸೇಮ್ ಹಾಕ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ಕರ್ವ್ ಇದೆ, ಇಲ್ಲೊಂದು ಕರ್ವ್ ಇದೆ, ಹೌದಾ? ಸೊ ಇದನ್ನು ಕೂಡ ಡಿಮ್ಯಾಂಡ್ ಕರ್ವೆ, ಎರಡೂ ಡಿಮ್ಯಾಂಡ್ ಕರ್ವೇ ಇದೆ. ಸೊ ಇವಾಗ ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಪ್ರೈಸ್ನಲ್ಲಿ ಡಿ ಝೀರೋ ಏನಾಗುತ್ತೆ ಅಂತಂದರೆ ಮೇಲ್ಗಡೆ ಬರ್ತಾ ಇದೆ, ನೆನಪಿರಲಿ ನಿಮ್ಗೆ. ಇಲ್ಲಿ ಡಿ ಝೀರೋ ಮೇಲಿದೆ, ಸೊ ಇಲ್ಲಿ ಡಿ ಒನ್ ಒಳಗಡೆ ಇದೆ, ನೆನಪಿರಲಿ ನಿಮಗೆ ಸ್ನೇಹಿತರೆ, ಹೌದಾ? ಇದಾದ ನಂತರ ಇವಾಗ ಸಪ್ಲೈ ಕರ್ವ ಚೇಂಜ್ ಮಾಡ್ತೀನಿ ನೋಡಿ ಕಲರ್, ಹೌದಾ? ಸಪ್ಲೈ ಕರ್ವ್ನು ಕೂಡ ನಿಮ್ಗೆ ಏನು ಮಾಡ್ತೀನಿ, ಸೊ ಒಂದೇ ಬೇಡ ಸ್ನೇಹಿತರೆ, ಯಾಕಂದರೆ ಗೊಂದಲ ಆಗ್ಬೋದು, ಅದಕ್ಕೋಸ್ಕರ ಯಾವ ಕಲರ್ ತೊಗೊಳ್ಳೋಣ? ಬ್ಲ್ಯಾಕ್ ತೊಗೊಳ್ಳೋಣ ಸ್ನೇಹಿತರೆ. ಎಸ್, ಬ್ಲ್ಯಾಕ್. ಸೊ ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಸಪ್ಲೈ ಕರ್ವ್ಗಳು ಎರಡು ಸಿಗ್ತಾ ಇದೆ ನಿಮಗೆ. ಸೊ ಇಲ್ಲಿ ಮೇಲಿಂದ ಒಂದು ಸಿಗ್ತಾ ಇದೆ, ಆ ನಂತರ ಇಲ್ಲೊಂದು ಇದೆ ನೋಡಿ, ಹೌದಾ? ಸೊ ಎರಡು ಕರ್ವ್ಗಳಿದೆ. ಸೊ ಇಲ್ಲಿ ಬೇಕಾದರೆ ನೀವು ಏನು ಮಾಡ್ಕೊಳ್ರಿ, ಸೊ ಎಸ್ ಎಸ್ ಕರ್ವ ಮೇಲ್ಗಡೆ ಇದೆ, ಆಲ್ರೆಡಿ ಡಿ ಝೀರೋಕ ಇದು ಟಚ್ ಆಗಿದ್ದು, ಇದು ಎಸ್ ಜೀರೋ ಇದೆ ಅಂತ, ಇದು ಎಸ್ ಒನ್ ಅಂತ ಇರುತ್ತೆ. ಎಸ್, ಹಾಂ, ಈಗ ಇದೇ ರೀತಿ ಇದನ್ನು ಕೂಡ ಸಪ್ಲೈ ಕರ್ವನು ಎರಡು ಬರುತ್ತೆ, ಇಲ್ಲೊಂದು ಇಲ್ಲಿಂದ ಇಲ್ಲಿ ತನ, ಇಲ್ಲಿಂದ ಇಲ್ಲಿವರೆಗೆ, ಸರಿನಾ ಸ್ನೇಹಿತರೆ? ಹಾಂ, ಇವಾಗ ಸೊ ಎಸ್ ನಾಟ ಮೇಲ್ಗಡೆ ಇದೆ, ಎಸ್ ಒನ್ನ ಕೆಳಗಡೆ ಇದೆ. ಇಲ್ಲಿ ಬರಿಬೋದಾ? S S one S S zero ಅಂದ್ಕೊಳ್ಳಿ, ಇದು ಎಸ್ ಒನ್ ಅಂತ, ಹೌದಾ? ಸೊ ಅದ್ರಲ್ಲಿ ಕಟ್ ಮಾಡಿದ್ರೆ ಪೂರ ಹೋಗ್ತದ, ಅದಕ್ಕೋಸ್ಕರ ಅಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಏನು ಬದಲಾವಣೆ ಆಗ್ತಾ ಇದೆ? ಸೊ ಇದು ಯಾಕೆ ಹಂಗ ಅಂತಂತಂದರೆ ಇಲ್ಲಿ ಕಂಡೀಷನ್ ನಿಮಗೆ ಅರ್ಥ ಆಗಬೇಕಾಗತ್ತೆ. ಈಗ ಇಲ್ಲಿ ಒಂದು ಇಕ್ವಿಲಿಬ್ರಿಯಂ ಪಾಯಿಂಟ್ಸ್ಗಳನ್ನು ನಿಮಗೆ ಬರಿತೀನಿ ನಾನು, ಹೌದಾ? ಇಕ್ವಿಲಿಬ್ರಿಯಂ ಪಾಯಿಂಟ್ಸ್ ಯಾವ್ಯಾವ ಇದೆ ಅಂತಂತಂದರೆ, ಸೊ ಇಲ್ಲಿ ಬೇರೆ ಕಲರನ್ನು ತೊಗೊಳ್ಳೋಣ ಸ್ನೇಹಿತರೆ. ಎಸ್, ಸೊ ಇಲ್ಲಿ ಬ್ಲೂ ಕಲರ್ನಾಗ ಇದಕ್ಕೆ ಇ ಪಾಯಿಂಟ್ ಅಂತ ಕರಿತಾ ಇದ್ದೀವಿ, ಇದಕ್ಕೆ ಎಫ್ ಅಂತ ಕರಿತಾ ಇದ್ದೀವಿ. ಇಲ್ಲಿ ಇ ಮೇಲ್ಗಡೆ ಇದೆ, ಎಫ್ ಕೆಳಗಡೆ ಇದೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಅಂದರೆ ಪ್ರೈಸು ಕಾನ್ಸ್ಟೆಂಟ್ ಇದ್ದಾಗ ಸೊ ಡಿಮ್ಯಾಂಡ್ ರೇಖೆ ಏನಾಗ್ತಾ ಇದೆ, ಒಳಗಡೆ ಇದೆ, ಹೌದಾ? ಸೊ ನೆಕ್ಸ್ಟ್ ಹಾಂ ಸೊ ಯಾಕಂದರೆ ಪ್ರೈಸು ಮತ್ತು ಸೊ ಡಿಮ್ಯಾಂಡಿಗಿರುವಂಥ ಏನು ಸಂಬಂಧ ಇದೆ ನೋಡಿ, ಅಲ್ಲಿ ಯಾವುದೇ ರೀತಿಯಾದ ಅಷ್ಟೊಂದು ಬದಲಾವಣೆಗಳು ಆಗಿಲ್ಲ ಅಂತ. ಎರಡನೇ ಡೈಗ್ರಾಮ್ನಲ್ಲಿ ಪ್ರೈಸು ಕಡಿಮೆ ಆದರೆ ಅಲ್ಲಿ ಸಪ್ಲೈಯನ್ನು ಕೆಳಗೆ ಬರ್ತಾ ಇದೆ, ಹೌದಾ? ಸಪ್ಲೈ ಮೇಲಿದ್ದಿದ್ದು ಕೆಳಗಡೆ ಹೋಗ್ತಾ ಇದೆ ಅಂತ. ಸೊ ಹಾಗಾಗಿ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇಲ್ಲೊಂದು ಮಾರ್ಕ್ ನಿಮಗೆ ಮಾಡಿ ತೋರಿಸ್ತೀನಿ ನಾನು ಬೇಕಾದರೆ. ಇಲ್ಲೊಂದು ಮಾರ್ಕ್ ಇದೆ, ಹೌದಾ? ಮೇಲ್ಗಡೆ ಇದ್ದಂಥ ಸಪ್ಲೈ ಕರ್ವ ಒಳಗಡೆ ಬರ್ತಾ ಇದೆ. ಆಲ್ರೆಡಿ ಇದು ಲೆಫ್ಟ್ ಇತ್ತು, ಲೆಫ್ಟ್ ಅಂದರೆ ಏನ್ರಿ, ಎಡಗಡೆ ನೆನ್ಪಿಟ್ಕೊಡ್ರಿ. ಎಡಗಡೆ ಇದ್ದಿದ್ದು ಬಲಗಡೆಗೆ ತಾಗ್ತಾ ಇದೆ, ಯಾವುದು? ಸೊ ಎರಡನೇ ಒಂದು ಗ್ರಾಫ್ನಲ್ಲಿ. ಯಾಕೆ ಅಂದರೆ ಸೊ ಬೆಲೆ ಮೇಲಿದ್ದಾಗ ಸೊ ಅವಾಗ ಏನಾಗ್ತಾ ಇತ್ತು, ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸೊ ಮಾರುಕಟ್ಟೆಗೆ ಪೂರೈಕೆ ಮಾಡ್ತಾ ಇದ್ರು, ಹೌದಾ, ಸಪ್ಲೈಯರ್ಸ್. ಆದರೆ ಯಾವಾಗ ಪಿ ಟೂಗೆ ಏನು ಪ್ರೈಸ್ ಬರ್ತಾ ಇದೆಯಲ್ಲ, ಅವಾಗ ಏನಾಗ್ತಾ ಇದೆ ಅಂದರೆ ಸಡನ್ ಆಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಸೊ ಕಡಿಮೆ ಮಾಡ್ತಾ ಇದ್ದಾರೆ, ಯಾವುದು ಸಪ್ಲೈ. ಹಾಗಾಗಿ ಸೊ ಎಸ್ ಜೀರೋನಿಂದ ಸೊ ಎಸ್ ಒನ್ಗೆ ಇದು ಇಳಿಕೆ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಇಲ್ಲಿ ಎಡದಿಂದ ಬಲಕ್ಕೆ ಇಳಿಮುಖವಾಗ್ತಾ ಇದೆ ಅಂತ ಅರ್ಥ ಎರಡನೇ ಡಯಾಗ್ರಾಮ್.
ಒಂದನೇ ಡೈಗ್ರಾಮ್ನಲ್ಲಿ ಇಲ್ಲಿ ನೋಡಿ, ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಆಲ್ರೆಡಿ ಸಪ್ಲೈ ಕರ್ವ ಯಾವುದೇ ರೀತಿಯಾದಂಥ ಬದಲಾವಣೆ ಆಗೋಕ್ಕೆ ಕಾರಣ ಆಗಿಲ್ಲ, ಯಾಕಂದರೆ ಪ್ರೈಸ್ನಲ್ಲಿ ಏನು ಚೇಂಜಸ್ ಇಲ್ಲ. ಹಾಗಾಗಿ ಎಸ್ ಒನ್ ಮೇಲಿದೆ, ಎಸ್ ಟು ಕೆಳಗಡೆ ಇದೆ, ಅದೇ ಲೈನಲ್ಲಿ ಇದೆ, ಹೌದಾ? ಆದರೆ ಇಲ್ಲಿ ಏನಾಗ್ತಾ ಇದೆ, ಇದನ್ನು ಕೂಡ ಎಡದಿಂದ ಬಲಕ್ಕೆ ಸೊ ಇಳಿಮುಖವಾಗಿ ಚಲಿಸುತ್ತೆ, ಯಾಕಂದರೆ ಮೇಲ್ಗಡೆ ಸೊ ಎಸ್ ಜೀರೋ ಇರೋದು ಎಸ್ ಒನ್ ಕೆಳಗೆ ಬಂದಿದೆ, ಹಾಗಾಗಿ ಇದನ್ನು ಕೂಡ ಎಡದಿಂದ ಬಲಕ್ಕೆ ಇಳಿಯುತ್ತೆ ಅಂತಲೇ ನಾವು ಹೇಳಬೇಕಾಗತ್ತೆ ಈ ಥರ. ಸೊ ಆನಂತರ ಇಲ್ಲಿ ಕ್ವಾಂಟಿಟಿ ಹೆಚ್ಚಾಗಿದೆ ನೋಡಿ ಸ್ನೇಹಿತರೆ, ಕ್ವಾಂಟಿಟಿ ಹೆಚ್ಚಾಗಿದೆ, ಇಲ್ಲಿ ಪ್ರೈಸ್ ಫಾಲ್ ಆಗಿದೆ ಸ್ನೇಹಿತರೆ, ಹೌದಾ? ಸೊ ಕ್ವಾಂಟಿಟಿ ಇಲ್ಲಿ ಕ್ಯೂ ನಿಂದ ಕ್ಯೂ ಟು ಅಂತ ನಾವು ಇಲ್ಲಿ ತಗೋತಾ ಇದ್ದೀವಿ. ಕೆಳಗಡೆ ಇಲ್ಲಿ ಏನಿದೆ ನೋಡಿ ಈ ಸೈಡಿಗೆ, ಇದಕ್ಕೆ ನಾವು ಕ್ಯೂ ಅಂತೇಳಿ ಕರಿಬೋದು ಅಥವಾ ಕ್ಯೂ ಕ್ವಾಂಟಿಟಿ ಅಂತ, ಕ್ವಾಂಟಿಟಿ ಚೇಂಜಸ್ ಆಗಿಲ್ಲ ಅಂತ ಈ ಥರ. ಇದರ ಮೇಲೆ ನಾವೇನು ಮಾಡಬೇಕಾಗತ್ತೆ ಅಂದರೆ, ಸೊ ನಾಲ್ಕು ದಿಕ್ಕಿನಲ್ಲಿ ಇವತ್ತಿನ ಒಂದು ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆಗಳು ಪಲ್ಲಟಗೊಳ್ಳುವಂಥ ಸಾಧ್ಯತೆ ಇದೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಮೊದಲನೇದಾಗಿ ಪಲ್ಲಟ ಆಗುವಂಥದ್ದು ಏನಂದರೆ, ಸೊ ಒಂದು ಪ್ರಮಾಣ ಪ್ರಮಾಣದಲ್ಲಿ ಏನಾದರೂ ಚೇಂಜ್ ಆಯಿತು ಅಂದರೆ ಸೊ ಎರಡರ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ, ಹೌದಾ? ಸೊ ಮತ್ತು ಅದೇ ರೀತಿ ಬೆಲೆಯಲ್ಲಿ ಕೂಡ ಏನಾದರೂ ಚೇಂಜಸ್ ಆದರೆ ಅಲ್ಲೂ ಕೂಡ ಚೇಂಜಸ್ ಆಗುವಂಥ ಸಾಧ್ಯತೆ ಇದೆ. ಎರಡು ರೀಸನ್ ಇದೆ, ಒಂದು ಬೆಲೆ ಮತ್ತು ಕ್ವಾಂಟಿಟಿ ಅಂತ. ಅದಕ್ಕೆ ಆ ಡೈಗ್ರಾಮ್ಸನ್ನು ನಿಮ್ಗೆ ಎರಡೂ ಹಾಕಿದ್ದೀನಿ. ಪ್ರೈಸು ಕಾನ್ಸ್ಟೆಂಟ್ ಇದೆ ಫಸ್ಟ್ ಒನ್, ಸೆಕೆಂಡ್ ಒನ್ ಏನಿದೆ ಪ್ರೈಸ್ ಫಾಲ್ ಆಗಿದೆ ಅಂತ ಅರ್ಥ, ಹೌದಾ? ಹಾಗಾಗಿ ಸೊ ಒಂದನೇ ಡೈಗ್ರಾಮ್ನಲ್ಲಿ ಕ್ವಾಂಟಿಟಿ ಹೆಚ್ಚಾಗಿದೆ, ಸೊ ಎರಡನೇ ಡೈಗ್ರಾಮಲ್ಲಿ ಕ್ವಾಂಟಿಟಿ ಸ್ಥಿರವಾಗಿದೆ, ಹೌದಾ? ಇದು ಅಂತೂ ಕ್ಲಿಯರ್ ಇದೆ. ಇವಾಗ ಇದರಿಂದ ಏನು ಪಲ್ಲಟ ಆಗುತ್ತೆ, ಏನೇನು ಚೇಂಜಸ್ ಆಗುತ್ತೆ? ಒಂದು ವೇಳೆ ಸೊ ಏನಾಗ್ತಾ ಇದೆ ಅಂದರೆ, ಈಗ ಪ್ರಮಾಣ ಏನಾದರೂ ಕಡಿಮೆ ಆಯಿತು ಅಂತಂದರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಪ್ರಮಾಣ ಅಂದರೆ ಪ್ರ ಪ್ರಮಾಣ ಅಂದರೆ ಏನ್ರಿ, ಕ್ವಾಂಟಿಟಿ ಏನಾದರೂ ಪ ಕಡಿಮೆ ಆದರೆ ಅವಾಗ ಏನಾಗುತ್ತೆ, ಬೇಡಿಕೆ ರೇಖೆ ಪಲ್ಲಟ ಆಲ್ರೆಡಿ ಏನಾಗುತ್ತಾ ಇದೆ, ಬಲಗಡೆ ಇದ್ದಿದ್ದು ಎಡಗಡೆಗೆ ವಾಲುತ್ತೆ, ನೆನಪಿರಲಿ, ಎಡಗಡೆಗೆ ವಾಲುತ್ತೆ. ನೆಕ್ಸ್ಟ್ ಆ ಪೂರೈಕೆ ಪಲ್ಲಟ ಏನಾಗುತ್ತೆ ಅಂದರೆ, ಸೊ ಅದು ಎಡಗಡೆಗೆ ಒಂದು ಪಲ್ಲಟಗೊಳ್ಳುವಂಥದ್ದು, ಹೌದಾ, ಎಡಗಡೆಗೆ. ಆನಂತರ ಎರಡನೇ ಕಂಡೀಷನ್ ಒಳಗೆ ಒಂದು ವೇಳೆ ಪ್ರಮಾಣದಲ್ಲಿ ಹೆಚ್ಚಳ ಆಯಿತು ಅಂತ ತಿಳ್ಕೊರಿ, ಆಟೋಮೆಟಿಕ್ಕ ಅದು ಏನಾಗುತ್ತಾ ಇದೆ, ಎಡ ಇದ್ದಿದ್ದು ಬಲಕ್ಕೆ ಬರುತ್ತೆ. ಯಾಕಂದರೆ ಪ್ರೈಸ್ ಹೆಚ್ಚಿಗಾಗಿತ್ತು ನೋಡ್ರಿ, ಸೊ ಪಿ ಟು ಒಳಗಿತ್ತು ನೋಡಿ, ಹಾಂ ಪಿ ಟು ಒಳಗಿದ್ದಿದ್ದು ಪಿ ಎಫ್ ಪಿ ಒನ್ಗೆ ಮೇಲ್ಗಡೆ ಹೋಗಿದೆ ಅಂತ ಅರ್ಥ. ಸೊ ಅವಾಗ ಹೆಚ್ಚಾದಾಗ ಅದು ಏನಾಗುತ್ತೆ ಅಂದರೆ, ಸೊ ಅದು ಎರಡೂ ಕೂಡ ಏನಾಗುತ್ತವ, ಬಲಗಡೆಗೆ ತಾಗತ್ತೆ ಅಂತ. ಯಾವ್ದ್ಯಾವ್ದ್ರಿ? ಸೊ ಬೇಡಿಕೆ ಪಲ್ಲಟನೂ ಕೂಡ ಬಲಗಡೆಗೆ ತಾಗತ್ತೆ, ನೆಕ್ಸ್ಟ್ ಪೂರೈಕೆ ರೇಖೆನೂ ಕೂಡ ಬಲಗಡೆಗೆ ಹೋಗುತ್ತೆ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್. ಅದಾದ ನಂತರ ನೆಕ್ಸ್ಟ್ ಏನಾದರೂ ಪ್ರೈಸ್ನಲ್ಲಿ ಕಡಿಮೆ ಆಯಿತು ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ ಅಂದರೆ ಪೂರೈಕೆ ರೇಖೆ ಬಲಗಡೆಗೆ ಬರುತ್ತೆ ಮತ್ತು ಬೇಡಿಕೆ ರೇಖೆ ಎಡಗಡೆಗೆ ಬರುತ್ತೆ, ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತೆ ಅಷ್ಟೇ. ಸೊ ಈ ರೀತಿಯಾಗಿ ನಾಲ್ಕು ಹಂತದಲ್ಲಿ ಬದಲಾವಣೆಗಳಾಗುವಂಥ ಸಾಧ್ಯತೆ ಇದೆ. ಅದನ್ನು ಬೇಕಾದರೂ ಒಂದು ಟೇಬಲ್ಸ್ ಇದೆ, ಆ ಟೇಬಲನ್ನು ಯೂಸ್ ಮಾಡ್ಕೋಬೋದು ನೀವು, ಹೌದಾ? ಆ ಕೋಷ್ಟಕ ನೋಡಿ ನೀವು ಡೈಗ್ರಾಮ್ಸನ್ನು ಎಕ್ಸ್ ಹಾಕ್ಬೋದು, ಖಂಡಿತವಾಗಲೂ ಅದನ್ನು ಬರುತ್ತೆ. ಸರ್ ಏನ್ರಿ ಇದು ಗ ಅರ್ಥ ಆಗಿಲ್ಲ ಡೈಗ್ರಾಮ್ಸ್ ಅಂತ ನಿಮ್ಗೆ ಅನಿಸ್ಬೋದು, ಇರಲಿ, ನಾನು ರಫಾಗಿ ಹಾಕಿದ್ದೀನಿ ಸ್ನೇಹಿತರೆ, ಆಲ್ರೆಡಿ ನಿಮಗೆ ಅದನ್ನು ನೀಟಾಗಿ ನಿಮಗೆ ಸೊ ಎಕ್ಸ್ಪ್ಲೇನ್ ಮಾಡೋ ಟೈಮಿಗೆ ತೋರಿಸ್ತೀನಂತ. ಓಕೆ, ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಬರ್ತೀನಿ, ನನ್ನ ಕಂಟೆಂಟ್ ಇಲ್ಲಿದೆ.
ಸ್ನೇಹಿತರೆ, ಮೊದಲನೇದಾಗಿ ಬೇಡಿಕೆ ಮತ್ತು ಪೂರೈಕೆ ರೇಖೆಯ ಅಥವಾ ಪೂರೈಕೆಯ ಏಕಕಾಲಿಕ ಪಲ್ಲಟಗಳು ಅಂತ, ಹೌದಾ? So simultaneously shift of demand and supply ಅಂತ. ಸೊ ಇಲ್ಲಿ ಏನು ಅಂದರೆ ನಾಲ್ಕು ರೀತಿಯಾದಂಥ ಒಂದು ಸಂಭವನೀಯ ಇದೆ. ಸೊ ಅದಕ್ಕೋಸ್ಕರ ಇದು ಮೊದಲನೇ ನಾಲ್ಕು. ಇವು ಏನಾಗುತ್ತೆ ನೋಡಿ ಸ್ನೇಹಿತರೆ, ಇದನ್ನೇ ನಿಮ್ಗೆ ಎರಡು ಮಾರ್ಕ್ಸಿಗೆ ಕೇಳ್ಬೋದು, ಹೌದಾ? ಸೊ ಇದು ನೆನಪಿರಲಿ ನಿಮ್ಗೆ, ಇದನ್ನೇ ಎರಡು ಮಾರ್ಕ್ಸಿಗೆ ಕೇಳ್ಬೋದು, ನೆನಪಿರ್ಕೊಳ್ಳಿ. ಇದು ಎರಡು ಮಾರ್ಕ್ಸಿಗೆ ಕೇಳಿದ್ರಂದರೆ ಕೆಳಗಿಂದ ಏನು ಮಾಡ್ತಾ ಇದ್ದಾನಂದರೆ ನಿಮ್ಗೆ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾ ಇದ್ದಾನೆ ಸ್ನೇಹಿತರೆ. ಸೊ ಇದು ಏನದ ಟೇಬಲ್ಸು, ಇದು ನಾಲ್ಕು ಮಾರ್ಕ್ಸ್ ನೋಡಿ ಸ್ನೇಹಿತರೆ. ಒಂದು ವೇಳೆ ನಾಲ್ಕು ಮಾರ್ಕ್ಸ್ ಬಂದರೂ ಕೂಡ ನಿಮಗೇನು ತೊಂದರೆ ಇಲ್ಲ, ಆಲ್ರೆಡಿ ನಿಮ್ಗೆ ಏನಾಗ್ತಾ ಇದೆ, ಇಲ್ಲಿ ಫೋರ್ ಮಾರ್ಕ್ಸ್ ಕವರ್ ಆಗುತ್ತೆ, ಹೌದಾ? ಇಲ್ಲಿ ಫೋರ್ ಮಾರ್ಕ್ಸ್ ಬರುತ್ತೆ ಅಂತ ತಿಳ್ಕೊರಿ. ಇದು ಎರಡು ಮಾರ್ಕ್ಸಿಗೆ ಇಲ್ಲಿ ಬರುವಂಥ ಸಾಧ್ಯತೆ ಇದೆ ನೋಡಿ. ಇವೆರಡೂ ಸೇರಿದ್ರೆ ಆರು ಮಾರ್ಕ್ಸ್ ಆಯಿತು ಸ್ನೇಹಿತರೆ. ನೋಡಿ, ಈ ಕಂಟೆಂಟನ್ನು ನೀವು ಅರ್ಥ ಮಾಡ್ಕೊಂಡ್ರೆ, ನಾನು ಅದಕ್ಕೆ ಹೇಳಿದೆ ಸಿಕ್ಸ್ ಮಾರ್ಕ್ಸು ಇಂಪಾರ್ಟೆಂಟ್ ಇಲ್ಲ ಅಂದರೂ ಕೂಡ ನಾವು ಓದಬೇಕಾಗತ್ತೆ ಅಂತ, ಯಾಕಂದರೆ ಇದ್ರಿಗೋಸ್ಕರ, ಹೌದಾ? ಸೊ ಏನಾಗುತ್ತೆ ಅಂತಂದರೆ ಟೂ ಮಾರ್ಕ್ಸಿಗೆ ಈ ಪ್ರಶ್ನೆ ಮೇಲಿಂದ ಕೇಳ್ಬೋದು. ಅವಾಗ ಏನು ಮಾಡ್ತಾನೆ ಅಂತಂದರೆ ಬೇಡಿಕೆ ಮತ್ತು ಪೂರೈಕೆ ರೇಖೆಯ ಪೂರೈಕೆಯ ಏಕಕಾಲಿಕ ಪಲ್ಲಟದ ಯಾವುದಾದ್ರೂ ಎರಡು ಸಂಭವನೀಯಗಳನ್ನು ತಿಳಿಸಿ ಅಥವಾ ಸಂಭವನೀಯ ವಿಧಾನಗಳನ್ನು ತಿಳಿಸಿ ಅಂತ ಕೇಳ್ತಾನೆ ಸ್ನೇಹಿತರೆ ಎರಡು ಅಂಕಕ್ಕೆ. ಅವಾಗ ನೀವು ಎರಡು ಬರೆದ್ರೂ ಸರಿ, ನಾಲ್ಕು ಬರೆದ್ರೂ ಸರಿ, ಅದಕ್ಕೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಎರಡು ಅಂಕ ಸಿಗುತ್ತಾ? ಅದೇ ರೀತಿ ಇದನ್ನೇ ಏನಾದರೂ ಇಲ್ಲಿ ಪ್ರಶ್ನೆ ಏನು ಮಾಡ್ತಾನೆ ನೋಡಿ ಕೆಳಗಡೆ, ಸಮತೋಲನ ಮೇಲೆ ಏಕಕಾಲಕದ ಪಲ್ಲಟದ, ಹೌದಾ, ಏಕಕಾಲಕದ ಪಲ್ಲಟಗಳ ಪರಿಣಾಮಗಳನ್ನು ಕೋಷ್ಟಕದ ಕೋಷ್ಟಕವನ್ನು ಚಿತ್ರಿಸಿ ಅಂತ ಕೇಳ್ಬೋದು ಅಥವಾ ಕೋಷ್ಟಕವನ್ನು ಬರೆಯಿರಿ ಅಂತ ಕೇಳ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಓಕೆ, ಎಸ್ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಸೊ ಮೊದಲನೇದು ಏನೇ ಇದೆ ಅಂತ, ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆಗಳ ಎರಡು ಬಲಗಡೆಗೆ ಪಲ್ಲಟಗೊಳ್ಳುತ್ತದೆ. ಬಲಗಡೆಗೆ ಯಾವಾಗ ಅಂದರೆ ನೆನಪಿರಲಿ ನಿಮಗೆ, ಪ್ರಮಾಣದಲ್ಲಿ ಹೆಚ್ಚಾದಾಗ ಇದು ಆಗತ್ತೆ ಅಂತ, ಹೌದಾ? ಸೊ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನಾನು, ಹೌದಾ? ಒಂದು ವೇಳೆ ಕ್ವಾಂಟಿಟಿಯಲ್ಲಿ ಏನಾದರೂ ಹೆಚ್ಚಳ ಆಯಿತು ಅಂತ ತಿಳ್ಕೊರಿ, ಆವಾಗ ಆಟೋಮೆಟಿಕ್ ಎರಡೂ ಕೂಡ ಬೇಡಿಕೆ ರೇಖೆಯು ಮತ್ತು ಪೂರೈಕೆ ರೇಖೆಗಳ ಎರಡು ಬಲಗಡೆಗೆ ತಾಗತ್ತೆ ಅಂತ, ಹೌದಾ? ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್ ಅದಾದ ನಂತರ ಬೇಡಿಕೆ ರೇಖೆ ಮತ್ತು ಪೇ ಪೂರೈಕೆ ರೇಖೆಗಳೆರಡೂ ಎಡಗಡೆಗೆ ಪಲ್ಲಟಗೊಳ್ಳುತ್ತದೆ ಅಂದರೆ ಒಂದನೇ ಕಂಡೀಷನ್ಸ್. ಇಲ್ಲಿ ಏನಾಗುತ್ತೆ, ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ, ಕಡಿತಗೊಳ್ಳುತ್ತೆ, ಹೌದಾ? ಸೊ ಪ್ರಮಾಣ ಅಂತಂದರೆ ಇಲ್ಲಿ ಕಾನ್ಸ್ಟೆಂಟ್ ಕ್ಯೂ ಅಂತಿತ್ತು ನೋಡಿ ಆ ಲೈನ್, ಹೌದಾ? ಅದು ಕಡಿಮೆ ಆದಾಗ ಇದು ಬ ಸಂಭವಿಸುತ್ತದೆ. ಯಾವುದು ಅಂದರೆ ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆಗಳೆರಡು ಎಡಗಡೆಗೆ ತಾಗತ್ತೆ ಅಂತ, ಹೌದಾ? ನೆಕ್ಸ್ಟ್ ಮೂರನೇದು ನೋಡಿ ಕಂಡೀಷನ್ಸು, ಬೇಡಿಕೆ ರೇಖೆಯು ಬಲಗಡೆಗೆ ಪಲ್ಲಟಗೊಳ್ಳುತ್ತದೆ ಮತ್ತು ಪೂರೈಕೆ ರೇಖೆಯು ಎಡಗಡೆಗೆ ತಾಗುತ್ತದೆ, ಪಲ್ಲಟಗೊಳ್ಳುತ್ತದೆ. ಅವಾಗ ಏನಾಗುತ್ತೆ ಅಂದರೆ ಬೆಲೆಯಲ್ಲಿ ಇಳಿಕೆ ಆಗದಾಗ, ಹೌದಾ? ಸೊ ಬೆಲೆಯಲ್ಲಿ ಈ ರೀತಿಯಾದಂಥ ಯಾವಾಗ ಸೊ ಯಾವುದು ಸಾರಿ ಇಲ್ಲಿ ಕಡಿಮೆ ಆದಾಗ ಆಗಲ್ಲ, ಹೆಚ್ಚಾದಾಗ ಆಗಬೇಕು ಸ್ನೇಹಿತರೆ. ಯಾಕಂದರೆ ಬೇಡಿಕೆ ರೇಖೆಯು ಬಲಗಡೆಗೆ ಮತ್ತು ಪೂರೈಕೆ ರೇಖೆಯು ಎಡಗಡೆಗೆ ಅಂತ ಕೇಳಿದಾಗ ಅವಾಗ ಬೆಲೆಯಲ್ಲಿ ಏನಾಗಬೇಕು, ಅದು ಹೆಚ್ಚಾಗಬೇಕು ಅಂತ ನಾಲ್ಕನೇ ಕಂಡೀಷನ್ ಇಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಹಾಂ, ನಾಲ್ಕನೇ ಕಂಡೀಷನ್ ಯಾವುದು ಅಂದರೆ ಇದು ಅದ ನೋಡಿ, ಹೌದಾ? ಹಾಂ, ನೆಕ್ಸ್ಟ್ ಲಾಸ್ಟ್ ಒನ್ ನೋಡಿ, ಬೇಡಿಕೆ ರೇಖೆಯು ಎಡಗಡೆಗೆ ಪಲಟಗೊಂಡಾಗ ಪ ಮತ್ತು ಏಕಕಾಲಕ ಪಲಟ ಪರಿಣಾಮಗಳನ್ನು ಸೊ ಏನಾಗುತ್ತೆ ಅಂದರೆ ಪೂರೈಕೆ ರೇಖೆಯು ಬಲಗಡೆಗೆ ಪಲಟಗೊಳ್ಳುತ್ತದೆ. ಹಾಗಾದಾಗ ಅವಾಗ ಸೊ ಬೆಲೆ ಏನಾಗುತ್ತೆ ಅಂದರೆ ಕಡಿಮೆ ಆಗುತ್ತೆ, ಹೌದಾ? ಆ ಕಡಿಮೆ ಆದಾಗ ಇದು ಒಂದು ಸಾಧ್ಯತೆ ಇದೆ ಅಂತ ಅರ್ಥ ವಿದ್ಯಾರ್ಥಿಗಳು. ಈ ರೀತಿಯಾದಂಥ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದನ್ನೇ ಟೇಬಲ್ ಇಲ್ಲಿದೆ, ದಯವಿಟ್ಟು ಇದನ್ನು ಒಂದ್ಸಲ ಸ್ಕ್ರೀನ್ಶಾಟ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಪ್ರಮಾಣದಲ್ಲಿ ನೋಡಿ, ಸೊ ಕಡಿಮೆ ಆಯಿತು ಅಂತ ಇಟ್ಕೊಳ್ಳಿ, ಅವು ಎರಡೂ ಕೂಡ ಏನಾಗ್ತದೆ, ಬೇಡಿಕೆ ರೇಖೆಯು ಎಡಕ್ಕೆ ಎಡಕ್ಕೆ ಅಂತ ಬರೀರಿ, ನೆನ್ಪಿಟ್ಕೊಳ್ಳಿ. ಪೂರೈಕೆ ರೇಖೆನೂ ಎಡಕ್ಕೆ ಹೋಗುತ್ತೆ, ಸೊ ಬೇಡಿಕೆ ರೇಖೆನೂ ಎಡಕ್ಕೆ ಹೋಗುತ್ತೆ, ಹೌದಾ? ಅದಾದ ನಂತರ ಒಂದು ವೇಳೆ ಪ್ರಮಾಣದಲ್ಲಿ ಏನಾದರೂ ಹೆಚ್ಚಾಯಿತು ಅಂದರೆ ಎರಡೂ ಕೂಡ ಬಲಕ್ಕೆ ಹೋಗುತ್ತೆ ಅಂತ. ಆನಂತರ ಸೊ ಕಡಿಮೆ ಆದರೆ, ಎಲ್ಲಿ ಬೆಲೆಗಳಲ್ಲಿ ಕಡಿಮೆ ಆದರೆ ಅವಾಗ ಏನಾಗುತ್ತೆ ಅಂದರೆ ಪೂರೈಕೆ ರೇಖೆ ಬಲಕ್ಕೆ ಹೋದರೆ ಬೇಡಿಕೆ ರೇಖೆ ವಿರುದ್ಧವಾಗಿ ಚಲಿಸುತ್ತೆ, ಅದು ಎಡಗಡೆಗೆ ತಾಗುತ್ತೆ ಅಂತ. ನೆಕ್ಸ್ಟ್ ಇದನ್ನೇ ವಿರುದ್ಧ ದಿಕ್ಕಿನಲ್ಲಿ ತಗೊಂಡಾಗ ಹೆಚ್ಚಾಗುತ್ತದೆ ಯಾವುದು ಬೆಲೆ. ಸೊ ಅವಾಗೇನಾಗ್ತದ, ಬೇಡಿಕೆ ರೇಖೆ ಬಲಗಡೆಗೆ ಬರುತ್ತೆ ಮತ್ತು ಪೂರೈಕೆ ರೇಖೆ ಎಡಗಡೆ ಬರುತ್ತೆ. ಸಿಂಪಲ್ ಇದೆ ವಿದ್ಯಾರ್ಥಿಗಳು. ಸೊ ಇಲ್ಲಿ ಕ್ವಾಂಟಿಟಿಯಲ್ಲಿ ಇಲ್ಲಿ ಮೇಲ್ಗಡೆ ನೋಡ್ರಿ ಹೆಚ್ಚಾಗಬಹುದು, ಸಮವಾಗಬಹುದು, ಕಡಿಮೆ ಆಗಬಹುದು, ಹಾಗೆ ಬದಲಾಗದೆ ಉಳಿಯಬಹುದು ಅಂತಿದೆ. ಸೊ ಇದನ್ನೇ ಒಂದು ಮಾರ್ಕ್ಸ್ನಲ್ಲಿ ಫಿಲ್ ಇನ್ the blanks ಒಳಗೆ ನಾವು ಕೇಳಿರ್ತೀವಿ, ಅಲ್ಲಿ ಬರುತ್ತೆ. ಹಾಗಾಗಿ ಅದನ್ನು ಕೂಡ ನೀವು ಅರ್ಥ ಮಾಡಿಕೊಂಡು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಸ್ ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ನಿಮಗೆ ಡೈಗ್ರಾಮ್ ಹಾಕಿದ್ದಿದೆ. ಸೊ ಇದೇ ಡೈಗ್ರಾಮ್ಸ್ ಇದೆ, ಹೌದಾ? ಇಲ್ಲಿ ಏನೂ ಕೂಡ ನಿಮ್ಗೆ ಕನ್ಫ್ಯೂಸ್ ಇಲ್ಲ, ಹೌದಾ? ಸೊ ನೀವು ಬೇಕಾದರೆ ಇದನ್ನು ನೋಡ್ಕೊಳ್ಳಿ, ಒಂದ್ಸಲ ಹೇಳಿರ್ತೀನಿ. ಸೇಮ್ ಆಲ್ರೆಡಿ ನಿಮ್ಗೆ ಹಾಕಿದ್ದೇ ಇದೆ ನೋಡ್ರಿ ಡೈಗ್ರಾಮ್ಸು. ಇಲ್ಲಿ ಡಿ ಡಿ ಕರ್ವ್ ಅದ, ಇಲ್ಲಿ ಏನದ ರೀ ಡಿ ಒನ್ ಡಿ ಟು ಅಂತ ಇದೆ, ಹೌದಾ? ಮೇಲ್ಗಡೆ ಎಸ್ ಜೀರೋ ಎಸ್ ಒನ್ ಅಂತದ, ಹೌದಾ? ಸೊ ಎರಡು ಕರ್ವ್ಗಳಿದೆ. ಸೊ ಇಲ್ಲೂ ಹಾಗೇ ಇದೆ, ನೆನ್ಪಿಟ್ಕೊಳ್ಳಿ. ಇಲ್ಲೊಂದಿದೆ, ನೆಕ್ಸ್ಟ್ ಇಲ್ಲೊಂದಿದೆ, ಇಲ್ಲೊಂದಿದೆ, ಹೌದಾ? ಸೊ ಇವೆಲ್ಲನೂ ಕೂಡ ಫಸ್ಟ್ ಒನ್ ಇದ್ದಿದ್ದು ಫಸ್ಟ್ ಒನ್ ಇದ್ದಿದ್ದು ಯಾವುದು ಅಂದರೆ ಇ, ನೆನ್ಪಿಟ್ಕೊಳ್ಳಿ. ಇದು ಇ ಅಂತ ಕರಿತೀವಿ, ಇದು ಎಫ್ ಅಂತ. ಇಲ್ಲಿ ಇ ಮೇಲ್ಗಡೆ ಇದೆ, ಎಫ್ ಕೆಳಗಡೆ ಇದೆ, ಹೌದಾ? ಸೊ ಹೀಗಾಗಿ ಸೊ ಇಲ್ಲೇನಾಗುತ್ತೆ ಅಂದರೆ ಸೊ ಅದಕ್ಕೆ ಮೊದಲ ಸಪ್ಲೈ ಕರ್ವ್ ಎಡಕ್ಕೆ ಇದ್ದಿದ್ದು ಬಲಕ್ಕೆ ತಾಗ್ತಾ ಇದೆ. ಎಲ್ಲಿಂದ ಇಲ್ಲಿ ಗೊತ್ತಾಗ್ತಾ ಇದೆ ನೋಡಿ ಸ್ನೇಹಿತರೆ, ಇಲ್ಲಿ, ಹೌದಾ? ಸೊ ಎಡಗಡೆ ಇದ್ದಿದ್ದು ಬಲಗಡೆಗೆ ತಾಗ್ತಾ ಇದೆ, ಯಾಕಂದರೆ ಪ್ರೈಸ್ನಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲ, ಕ್ವಾಂಟಿಟಿಯಲ್ಲಿ ಚೇಂಜ್ ಆಗಿದೆ ಅಂತ ಅರ್ಥ, ಅದಕ್ಕೋಸ್ಕರ. ಓಕೆ, ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಏನಾಗಿದೆ ನೋಡ್ರಿ. ಸೊ ಆಲ್ರೆಡಿ ಏನಾಗಿದೆ, ಪೂರೈಕೆ ರೇಖೆನೂ ಎಡಕ್ಕೆ ಇದ್ದಿದ್ದು ಸೊ ಅದು ಬಲಕ್ಕೆ ಕಡೆ ತಿರುಗ್ತಾ ಇದೆ ಅಂತ. ಸೊ ಅಲ್ಲಿ ಪ್ರೈಸ್ ಫಾಲ್ ಆಗ್ತಾ ಇದೆ, ಪ್ರೈಸ್ ಏನಾಗ್ತಾ ಇದೆ, ಕೆಳಗಡೆ ಇಳೀತಾ ಇದೆ ಅಂತ ಅರ್ಥ. ಈ ಎಲ್ಲ ಕಂಡೀಷನ್ಸು ಸೊ ಈ ಒಂದು ಡೈಗ್ರಾಮ್ ಮೇಲೆ ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ನೀವು ಕೆ ಭಾಳ ಜನ ಏನು ಮಾಡ್ತೀರಿ, ಡೈಗ್ರಾಮ್ ಹಾಕೋದು ತಪ್ಪಾಗ್ಬೋದು ನಿಮ್ಗೆ. ಒಂದ್ಸಲ ಈಸಿಯಾಗಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ನೀವು ಏನು ಮಾಡ್ರಿ ಗೊತ್ತಾ? ಸೊ ಫಸ್ಟು ಇಲ್ಲಿ ಏನು ಮಾಡ್ಕೋಬೇಕು, ಡಿಮ್ಯಾಂಡ್ ಕರ್ವ್ಗಳು ಹಾಕ್ಕೊಳ್ಳಿ ಒಂದು, ಆಮೇಲೆ ಇದಕ್ಕೆ ಸಪ್ಲೈ ಕರ್ವ್ ಹಾಕ್ಕೊಂಡ್ಬಿಡಿ, ಹೌದಾ? ಅಲ್ಲಿ ಏನಾಗ್ತದೆ, ಇಂಟರ್ಸೆಕ್ಟ್ ಆಗಿದ್ದಕ್ಕೆ ಒಂದು ಲೈನ್ ಎಳಿ ಎಳೀರಿ. ಅದಾದ ನಂತರ ಸ್ವಲ್ಪ ಮುಂದಕ್ಕೆ ತೊಗೊಂಡು ಬನ್ನಿ, ಇದೇ ಲೈನ್ ಕಂಟಿನ್ಯೂಸ್ ಸ್ಕೇಲಿಂದ ಯೂಸ್ ಮಾಡಿಕೊಂಡು ಆನಂತರ ಇಲ್ಲಿ ಕೆಳಗಡೆ ಸಪ್ಲೈ ಕರ್ವ ಮತ್ತು ಅದಕ್ಕೆ ಅಲ್ಲಿ ಒಂದು ಏನು ಡಿಮ್ಯಾಂಡ್ ಕರ್ವನ ಎಳಿ. ಈ ಥರ ಸಿಂಪಲ್ ಆಗಿ ಮಾಡ್ಕೋಬೋದು. ಸ್ಕೇಲನ್ನು ಯೂಸ್ ಮಾಡಿರಿ ದಯವಿಟ್ಟು. ಮತ್ತು ಓ ವೈ ಮೇಲೆ ಏನು ಹಾಕಿದ್ರಿ, ಓ ಎಕ್ಸ್ ಮೇಲೆ ಏನು ಹಾಕಿದ್ರಿ, ಅದು ಕಂಪಲ್ಸರಿ ಬರಿಬೇಕು ಸ್ನೇಹಿತರೆ, ನೆನಪಿರಲಿ.
ಓಕೆ, ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಈ ರೇಖಾಚಿತ್ರದಲ್ಲಿ ಬೇಡಿಕೆ ಮತ್ತು ಪೂರೈಕೆ ರೇಖೆಯಲ್ಲಿನ ಏಕಕಾಲೀನ ಏಕಕಾಲಿಕ ಪಲ್ಲಟಗಳು. ಆರಂಭದಲ್ಲಿ ಸಮತೋಲನ ಬೇಡಿಕೆ ರೇಖೆ D D zero D D zero ಅಂದರೆ ಆರಂಭಿಕ ಅಂತ, ಮತ್ತು ಪೂರೈಕೆ ರೇಖೆಗಳು ಎಸ್ ಎಸ್ ಝೀರೋಗಳು ಸಂಧಿಸುವ ಈ ಬಿಂದುವಿನಲ್ಲಿದೆ. ಈ ಬಿಂದು ಅಂದ್ರೆ ಆರಂಭಿಕ ಸಮತೋಲನ ಬಿಂದು. ರೇಖಾಚಿತ್ರ ಎ ಯಲ್ಲಿ ಪೂರೈಕೆ ಎಸ್ ಎಸ್ ಒನ್ ಮತ್ತು ಬೇಡಿಕೆ ರೇಖೆ ಡಿ ಡಿ ಒನ್ ಗಳೆರಡು ಬಲಭಾಗಕ್ಕೆ ಪಲಟಗೊಂಡಿವೆ. ಹೌದು, ಸರಿಯಾಗಿದೆ. ಸೊ ಇಲ್ಲಿ ಮ್, ಬೆಲೆಯು ಬ ಬದಲಾಗುವುದಿಲ್ಲ, ಆದರೆ ಪ್ರಮಾಣ ಮಾತ್ರ ಬದಲಾಗುತ್ತದೆ. ಹೌದಾ? ಸೊ ಯಾಕೆ ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ. ಹೌದಾ? ಇಲ್ಲಿ ಕ್ವಾಂಟಿಟಿ ಏನಾಗಿದೆ? ಚೇಂಜ್ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ, ಹೌದಾ, ಪ್ರೈಸು ಕಾನ್ಸ್ಟೆಂಟ್ ಇದೆ ಅಂತ ಅರ್ಥ. ಮತ್ತು ನಿಮ್ಗೆ ಸರ್ ಏನ್ರಿ ಇದು ಪೈ ಹಾಕಿರಲ್ಲ ಅಂತಲ್ಲ, ಹಾಗೆ. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ. ಸೊ ರೇಖಾಚಿತ್ರ ಬಿನಲ್ಲಿ ನೋಡಿ. ಸೊ ಬಿ ಬಿಯಲ್ಲಿ ಪೂರೈಕೆ ರೇಖೆಯು ಎಸ್ ಎಸ್ ಟು ಅಂತ, ಎಸ್ ಒನ್ ಅಲ್ಲೇ ತೋರಿಸಿದ್ರೆ ಇಲ್ಲಿ ಎಸ್ ಟು ಅಂತ ತೋರಿಸಿದ್ರೆ ನಡೀತದೆ. ರೇಖೆಯು ಬಲಭಾಗಕ್ಕೆ ಪಲ್ಲಟಗೊಂಡಾಗ ಬೇಡಿಕೆ ರೇಖೆಯು ಡಿ ಡಿ ಒನ್ಗೆ ರೇಖೆಯು ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಇಲ್ಲಿ ಪ್ರಮಾಣವು ಬದಲಾಗುವುದಿಲ್ಲ, ಸ್ಥಿರವಾಗಿರುತ್ತದೆ, ಆದರೆ ಬೆಲೆಯು ಇಳಿಕೆಯಾಗುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ, ಕ್ವಾಂಟಿಟಿ ಸ್ಥಿರವಾಗಿದೆ, ನೆನ್ಪಿಟ್ಕೊಳ್ಳಿ. ಸೊ ಪ್ರೈಸ್ ಏನಾಗಿದೆ? ಫಾಲ್ ಆಗಿದೆ. ಮೇಲ್ಗಡೆ ಪಿ ಇದ್ದರೆ ಪಿ ಒನ್ ಕೆಳಗಡೆ ಬಂದಿದೆ ಅರ್ಥ. ಸೊ ಹೀಗಾಗಿ ಸೊ ಈ ಎಲ್ಲ ಒಂದು ಕಾನ್ಸೆಪ್ಟ್ ಮೇಲೆ ಡೈಗ್ರಾಮ್ಸನ್ನು ನಾವು ಎಕ್ಸ್ಪ್ಲೇನನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಇವತ್ತಿನ ಈ ಒಂದು ಕಂಟೆಂಟ. ಇದು ಭಾಳ ಇಂಪಾರ್ಟೆಂಟ್ ಇಲ್ಲ, ಆದರೂ ಕೂಡ ನನ್ನ ಪ್ರಕಾರ ಇದು ನಮ್ಮ ಎಕ್ಸಾಮಿಗೆ, ಆ್ಯನ್ಯುವಲ್ ಎಕ್ಸಾಮಿಗೆ ನಾಲ್ಕು ಮತ್ತು ಎರಡು ಅಂಕಕ್ಕೆ ಡೆಫಿನೆಟಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಓಕೆ, ಸೊ ಅದಕ್ಕೆ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ರಿ ಪ್ರಥಮ ಬಾರಿಗೆ, ಸೊ ಅವರು ನೀವೇನು ಮಾಡಿರಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿರಿ, Economics Ravi seventeen seventy six ಅಂತ. ಹಾಗೆ ಸೊ ನೀವೇನು ಮಾಡಬೇಕು, ನಿಮ್ಮೆಲ್ಲ ಸ್ನೇಹಿತರಿಗೂ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಹೌದಾ? ಸೊ ದಯವಿಟ್ಟು ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ. ಹೌದಾ? ಸೊ ಇದು ನನ್ನ ಯೂಟ್ಯೂಬ್ ಚಾನಲ್ಸು ಗೊತ್ತಿದೆ ನಿಮ್ಗೆ, Economics Ravi ಅಂತೇಳಿ. So seventeen seventy six. Okay, so thank you everyone.